ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದಿರುವ ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಏನೇ ಹೆಂಡ್ತಿ ನೀನು, ಇಷ್ಟು ಸುಂದರವಾಗಿರುವ ಹುಡುಗಿಯನ್ನು ಅಕ್ಕ ತಂಗಿ ಅನ್ನೋಕ್ಕೆ ಟಾರ್ಚರ್ ಕೊಡ್ತೀಯಲ್ಲ, ನಾನೀಗ ಅವಳನ್ನು ತಂಗಿ ಅಂದರೆ ನನಗೇನಾದರೂ ಗಿಫ್ಟ್ ಕೊಡ್ತೀಯಾ ಎಂದು ಪಿಸು ನುಡಿಯುವ ಶೌರ್ಯನ ಕಡೆ ತಿರುಗಿದವಳು ಎಡ ಹುಬ್ಬನ್ನು ಹಾರಿಸುತ್ತಾ, ಯಾವ ಗಿಫ್ಟ್ ಬೇಕು ಎನ್ನಲು ನಾನೇನು ಕೇಳಿದ್ರೂ ಕೊಡ್ತೀಯಾ ಎಂದವನು ತನ್ನ ಕೆಳತುಟಿಯನ್ನು ಮೃದುವಾಗಿ ಕಚ್ಚಿ, ಅರ್ಥ ಆಯ್ತಾ ಹೆಂಡ್ತಿ ಎಂದು ನಕ್ಕರೆ, ಇಂತಹ ಸ್ಥಿತಿಯಲ್ಲೂ ಏನು ಕೇಳ್ತಾ ಇದೆಯಾ ನೋಡು, ಮೊದಲು ಸ್ನಾನ ಮಾಡು ನಡಿ ಎಂದು ಜೋರು ಮಾಡಿದ ಐಕ್ಯ ಅವನನ್ನು ಬಾತ್ರೂಮ್ಗೆ ಕರೆದುಕೊಂಡು ಹೋಗುತ್ತಾ ಮತ್ತೊಮ್ಮೆ ಹಿಂದೆ ತಿರುಗಿ, ಇನ್ನೂ ಇಲ್ಲೇ ನಿಂತ್ಕೊಂಡು ಏನು ಮಾಡ್ತಾ ಇದೆಯಾ, ದಾಟೆ ಇಲ್ಲಿಂದ ಎಂದು ಜೋರು ಮಾಡಿದರೆ ದರ್ಶಿನಿ ಅಲ್ಲಿಂದ ಹೊರಡುತ್ತಾಳೆ. ಆದರೆ ಇನ್ನೇನು ಬಾತ್ರೂಮ್ನೊಳಗೆ ಹೋಗಬೇಕು, ಅಷ್ಟು ಹೊತ್ತಿಗೆ ದರ್ಶಿನಿಯ ಕಡೆ ನೋಡಿದ ಶೌರ್ಯ ಕಣ್ಣು ಹೊಡೆದರೆ ಅವಳು ಹೆಬ್ಬೆರಳನ್ನೆತ್ತಿ ತೋರಿಸಿ ನಗುತ್ತಾ ಹೋಗುತ್ತಾಳೆ. ಮುಂದೆ ಶೌರ್ಯನನ್ನು ಬಾತ್ರೂಮಲ್ಲಿ ಬಿಟ್ಟ ಹೆಣ್ಣು, ಇಲ್ಲೇ ಇರು ಈಗ ಬರ್ತೀನಿ, ಸ್ಟೌವ್ ಮೇಲೆ ಹಾಲಿಟ್ಟು ಬಂದಿದ್ದೆ ಮರೆತೇ ಹೋಯಿತು ಎನ್ನುತ್ತಾ ಅವಸರವಾಗಿ ಬಾತ್ರೂಮ್ ಬಾಗಿಲು ಹಾಕಿ ಹೊರಗೆ ಓಡಿ ಬಂದು ಮನೆಯ ಹೊರಗೆ ಹೋಗುತ್ತಿದ್ದ ದರ್ಶಿನಿಯ ಎದುರು ನಿಲ್ಲುತ್ತಾಳೆ. ಈ ಹುಡುಗಿ ಯಾಕೆ ಈ ರೀತಿ ಓಡಿ ಬಂದಿದ್ದು ಎನ್ನುವಂತೆ ದರ್ಶಿನಿ ತನ್ನನ್ನೇ ನೋಡುವಾಗ ಒಮ್ಮೆಲೆ ಅವಳ ಕೈ ಹಿಡಿದು ತಿರುಗಿಸಿದ ಐಕ್ಯ, ಏನು ನನ್ನ ಗಂಡನಿಗೆ ಎಲ್ಲ ರೀತಿಯ ಸೇವೆ ಮಾಡ್ತೀಯಾ, ಅವರು ಏನು ಹೇಳಿದರೂ ಕೇಳ್ತೀಯಾ, ಸಾಲದಕ್ಕೆ ನನ್ನ ಎದುರೇ ಅವರನ್ನು ನಿನ್ನ ಕ್ರಶ್ ಅಂತೀಯಾ, ಅವರನ್ನು ಹೇಗೆ ನೋಡ್ತಾ ಇದ್ದೆ ನೀನು ಎನ್ನುತ್ತಾ ಅವಳ ಕಣ್ಣಿನ ಮೇಲೆ ಗುದ್ದಿ, ಮದುವೆಯಾದ ಗಂಡಸರನ್ನು ಕೆಟ್ಟ ದೃಷ್ಟಿಯಲ್ಲಿ ನೋಡುವ ಮೊದಲು ಅವರ ಹೆಂಡತಿಯರ ಬಗ್ಗೆಯೂ ಯೋಚನೆ ಮಾಡು. ಯಾರಿಗಾದರೂ ನನ್ನಂಥ ತಲೆ ಕೆಟ್ಟ ಹೆಂಡತಿ ಇರ್ತಾಳೆ ಅನ್ನೋದು ನಿನ್ನ ತಲೆಯಲ್ಲಿರಲಿ. ಇನ್ಮೇಲೆ ನನ್ನ ಗಂಡ ನಿಂಗೆ ಅಣ್ಣ ಅಷ್ಟೇ, ಅರ್ಥವಾಯ್ತಾ ಎಂದು ಜೋರು ಮಾಡಿದರೆ, ಮೇಡಮ್ ಬಿಟ್ಬಿಡಿ, ಇನ್ಮೇಲೆ ಶೌರ್ಯ ಸರ್ ಕಡೆ ತಿರುಗಿಯೂ ನೋಡಲ್ಲ ಎಂದು ಮನವಿ ಮಾಡುತ್ತಾಳೆ ದರ್ಶಿನಿ. ಈ ಬುದ್ಧಿ ಮೊದಲೇ ಇರಬೇಕಿತ್ತು. Oh my god Shaurya sir, I am your big fan ಅಂತ ನಾಚಿ ನುಲಿತಾ ಇದ್ದೆ. ನಾನೇ ನನ್ನ ಗಂಡನ ಎದುರಿಗೆ ಒಂದೇ ಒಂದು ದಿನಕ್ಕೆ ಈ ರೀತಿಯ ಬಟ್ಟೆ ಹಾಕಿಲ್ಲ, ನೀನು ನೋಡಿದರೆ ವಯ್ಯಾರ ಮಾಡ್ತೀಯಾ ಎಂದು ಮತ್ತಷ್ಟು ಅವಳ ಕೈ ತಿರುಚಿದ ಐಕ್ಯ ಕೊನೆಗೂ ಅವಳ ಕೈ ಬಿಟ್ಟರೆ ಮೊದಲು ಕಾಲಿಗೆ ಬುದ್ಧಿ ಹೇಳುತ್ತಾಳೆ ದರ್ಶಿನಿ. ಇದಿಷ್ಟನ್ನು ತನ್ನ ರೂಮಿನ ಕಿಟಕಿಯಲ್ಲಿ ನೋಡಿದ ಶೌರ್ಯ, ರೌಡಿ ಬೇಬಿ ಆ ಹುಡುಗಿಯ ಕೈ ಮುರಿದು ಹಾಕಿದ್ದಾಳೆ ಅನಿಸುತ್ತೆ, ಪಾಪ ಅವಳು ನರ್ಸಲ್ಲ, ನನ್ನ ಮಾಡೆಲಿಂಗ್ ಕಂಪನಿಯ ಮಾಡಲ್ ಅಂತ ನನಗೆ ಮಾತ್ರ ಗೊತ್ತು. ಹಾಗಾದರೆ ಈ ಪ್ರಿನ್ಸ್ ಮೇಲೆ ಆ ಪ್ರಿನ್ಸೆಸ್ಗೆ ಫೀಲಿಂಗ್ ಸ್ಟಾರ್ಟ್ ಆಗಿದೆ ಎಂದು ತನ್ನಲ್ಲೇ ನಕ್ಕು ನಿಧಾನವಾಗಿ ನಡೆದು ಬಾತ್ರೂಮ್ಗೆ ಹೋಗುತ್ತಾನೆ. ಅಲ್ಲಿ ಆ ಹುಡುಗಿಗೆ ಚೆನ್ನಾಗೇ ಗ್ರಹಚಾರ ಬಿಡಿಸಿ ತಾನೇನು ಮಾಡಿಯೇ ಇಲ್ಲ ಎನ್ನುವಂತೆ ಶೌರ್ಯನ ಬಳಿಗೆ ಬಂದ ಹೆಣ್ಣಿಗೆ, ಲೇ ಹೆಂಡ್ತಿ, ಏನೋ ಸೀದು ಹೋಗ್ತಾ ಇದ್ದ ವಾಸನೆ ಬಂತಲ್ಲ ಎಂದವನು ಪ್ರಶ್ನಿಸಲು, ಇಲ್ವಲ್ಲ, ನಾನು ಹೋಗಿ ಸ್ಟವ್ ಆಫ್ ಮಾಡಿ ಬಂದೆ, ಬಾ ಕೂತ್ಕೋ ಸ್ನಾನ ಮಾಡಿಸ್ತೀನಿ ಎನ್ನುವ ಐಕ್ಯಳಿಗೆ ಅವನ ಮಾತಿನ ತಾತ್ಪರ್ಯ ತಿಳಿಯಲೇ ಇಲ್ಲ.
ಶೌರ್ಯನನ್ನು ಚೇರ್ ಮೇಲೆ ಕೂರಿಸಿ ಅವನ ಕೈಗೆ ಹಾಕಿದ್ದ ಪಟ್ಟಿಯನ್ನು ನಿಧಾನವಾಗಿ ತೆಗೆದ ಐಕ್ಯ, ಎದ್ದು ನಿಲ್ಲು, ಪ್ಯಾಂಟ್ ತೆಗಿತೀನಿ ಎಂದಾಗ ಮಾತ್ರ ಉಗುಳು ನುಂಗುವ ಶೌರ್ಯ, ಬೇಡ ಬಿಡು ಹೆಂಡ್ತಿ, ಪ್ಯಾಂಟ್ ಮೇಲೆ ಸ್ನಾನ ಮಾಡಿಸು ಎನ್ನಲು ಹುಬ್ಬು ಬೆಸೆದ ಐಕ್ಯ, ಅದೇ ಆ ನರ್ಸ್ ಎದುರು ಬುಂಡ್ ಬುಂಡ್ಗೆ ನಿಲ್ಲೋಕೆ ರೆಡಿಯಾಗಿದ್ದೆ, ನನ್ನೆದುರು ಮಾತ್ರ ನಿಂಗೆ ನಾಚಿಕೆ ಆಗುತ್ತಾ ಎಂದು ಪ್ರಶ್ನಿಸಿದಾಗ, ಲೇ ಹೆಂಡ್ತಿ, ಇದ್ಯಾವ ಸೀಮೆಯ ಭಾಷೆ ಹೇಳು, ಬುಂಡು ಬುಂಡುಗೆ ಅಂದರೆ ಏನರ್ಥ ಎನ್ನುವ ಶೌರ್ಯನಿಗೆ, ಕರ್ನಾಟಕದಲ್ಲಿ ಇದ್ಮೇಲೆ ಕನ್ನಡವನ್ನು ಬಳಸಬೇಕು ಅಂತ ಇದಕ್ಕೆ ಹೇಳೋದು ಗುರು, ಬೆತ್ತಲೆ ಅಂತ ಹೇಳೋಕೆ ಈ ರೀತಿಯ ಆಡು ಭಾಷೆ ಬಳಸುತ್ತಾರೆ, ನಿಂಗೆ ಅದೆಲ್ಲ ಎಲ್ಲಿ ತಿಳಿಬೇಕು, ಈ ಕಡೆ ಬಾ ಎಂದವಳು ಅವನ ಪ್ಯಾಂಟ್ನ ಸ್ಟ್ರಿಂಗಿಗೆ ಕೈ ಹಾಕಿದ್ದೇ ತಡ. ಗಟ್ಟಿಯಾಗಿ ಹಿಡಿದ ಶೌರ್ಯ, ಲೇ ಹೆಂಡ್ತಿ, ನಿಜಕ್ಕೂ ನನಗೆ ನಾಚಿಕೆ ಆಗ್ತಾ ಇದೆ ಕಣೆ ಎಂದು ಮೆತ್ತಗೆ ನುಡಿಯಲು, ಇದನ್ನೇ ಆಗಲೇ ನಾನು ಕೂಡ ಹೇಳಿದ್ದು, ನಮ್ಮ ನಡುವೆ ಇನ್ನು ಯಾವ ರೀತಿಯಿಂದಲೂ ಸಲಿಗೆ ಶುರುವಾಗಿಲ್ಲ, ಹಾಗಾಗಿ ಇಬ್ಬರಿಗೂ ನಾಚಿಕೆ ಆಗುತ್ತೆ ಅಂತ. ಈಗ ನನ್ನ ಜಾಗದಲ್ಲಿ ರಂಗಣ್ಣ ಇದ್ದಿದ್ರೆ ನಿಂಗೆ ಇಷ್ಟು ನಾಚಿಕೆ ಸಂಕೋಚ ಆಗುತ್ತಿರಲಿಲ್ಲ ಶೌರ್ಯ. ಆದರೆ ಒಳ್ಳೆಯ ರೀತಿಯಲ್ಲಿ ಹೇಳಿದರೆ ನಿಂಗೆ ಎಲ್ಲಿ ಅರ್ಥ ಆಗತ್ತೆ ಹೇಳು? ನಿನಗೆ ನಿನ್ನ ಹಠವೇ ದೊಡ್ಡದು ತಾನೇ. ಒಂದು ಕೆಲಸ ಮಾಡು, ನಾನು ನಿಂಗೆ ಬೆನ್ನು ಹಾಕಿರ್ತೀನಿ, ನೀನೇ ಪ್ಯಾಂಟ್ ತೆಗೆದು ಈ ಟವಲನ್ನು ಹಾಗೆ ಸುತ್ಕೋ, ನಂತರ ಟವಲ್ನ ಬಿಗಿಯಾಗಿ ಕಟ್ತೀನಿ. ಒಳಗಡೆ ಶಾರ್ಟ್ಸ್ ಹಾಕಿದ್ದೀಯಾ ತಾನೇ, ಮತ್ತ್ಯಾಕೆ ಸಂಕೋಚ ಪಡ್ತಾ ಇದೀಯಾ? ಸ್ವಿಮ್ಮಿಂಗ್ ಪೂಲ್, ಬೀಚ್ ಹತ್ತಿರವೆಲ್ಲ ಗಂಡಸರು ಚಡ್ಡಿ ಹಾಕ್ಕೊಂಡು ಓಡಾಡೋದು ನೋಡಿಲ್ವ ನೀನು? ಮತ್ತೆಂಥ ನಾಚಿಕೆ? ನಾನು ನನ್ನ ಗಂಡನಿಗೆ ಸೇವೆ ಮಾಡ್ತಾ ಇದ್ದೀನಿ ಅಂತ ಗಟ್ಟಿ ಮನಸ್ಸು ಮಾಡಿಕೊಂಡೇ ನಿನ್ನ ಹತ್ರ ಬಂದಿದ್ದು. ನೀನು ಕೂಡ ನನ್ನನ್ನು ನರ್ಸ್ ಅಂತ ನೋಡುವ ಬದಲು ನಿನ್ನ ಹೆಂಡತಿ ಅಂತ ನೋಡಿದರೆ ಒಳ್ಳೆಯದು. ಆದರೂ ನಿನ್ನ ಶೀಲಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ ಎನ್ನುವಾಗ ತನ್ನ ಎಡಗೈಯಲ್ಲಿ ಅವಳ ನಡು ಬಳಸಿ ತನ್ನ ಹತ್ತಿರಕ್ಕೆ ಎಳೆದುಕೊಂಡ ಶೌರ್ಯ, ನಾನೇನೋ ನಿನ್ನನ್ನು ಹೆಂಡತಿ ಅಂತ ನೋಡೋಕೆ ಯಾವಾಗಿನಿಂದಲೋ ತುದಿಗಾಲಲ್ಲಿ ನಿಂತು ಕಾಯ್ತಾ ಇದ್ದೀನಿ ಹೆಂಡತಿ, ಆದರೆ ನೀನೇ ಅದಕ್ಕೆ ಅವಕಾಶ ಕೊಟ್ಟಿಲ್ಲ, ಈಗಲಾದರೂ ಅವಕಾಶ ಕೊಡ್ತೀಯಾ ಎಂದು ಹುಬ್ಬು ಕುಣಿಸಿ ಕಣ್ಣು ಮಿಟುಕಿಸಿದರೆ, ಗಂಡನಾಗುವ ಅವಕಾಶ ಬೇಕಾ ಗುರು? ಯಾಕಪ್ಪ ಒಂದು ಕೈ ಚೆನ್ನಾಗಿರೋದು ನಿನಗೆ ಇಷ್ಟ ಇಲ್ವಾ? ಅದನ್ನು ನನ್ನ ಕೈಯಿಂದಲೇ ಮುರಿಸಿಕೊಳ್ಳುವ ಆಸೆ ಇದೆಯಾ? ಒಂದು ಕೈ ಇಟ್ಕೊಂಡೇ ಈ ಲೆವೆಲ್ಗೆ ನನ್ನನ್ನು ಕಾಡ್ತಾ ಇದೆಯಲ್ಲ ನೀನು, ನಿಜವಾಗಿಯೂ ಕೇಡಿ ಎನ್ನುತ್ತಾ ಅವನ ಎರಡು ಕೆನ್ನೆಯನ್ನು ಹಿಂಡಿದ ಐಕ್ಯ ಅವನಿಗೆ ಟವಲ್ ಕೊಟ್ಟು ನಾನು ನಿನ್ನ ಬಟ್ಟೆ ತರ್ತೀನಿ ಎಂದು ಹೊರಗೆ ಹೋದಾಗ ಎಡಗೈಯಲ್ಲೇ ತನ್ನ ಪ್ಯಾಂಟ್ ಜಾರಿಸಿ ಬೇಗ ಬೇಗ ಟವಲ್ ಸುತ್ತಿಕೊಳ್ಳುತ್ತಾನೆ ಶೌರ್ಯ. ಅವನ ವಾರ್ಡ್ರೋಬ್ನಿಂದ ಬಟ್ಟೆಯ ಜೊತೆಗೆ ಒಳ ಉಡುಪನ್ನು ಸಹ ತಂದ ಐಕ್ಯ ಅದೆಲ್ಲವನ್ನು ಅಲ್ಲಿಡುವಾಗ, ಲೇ ಹೆಂಡ್ತಿ, ನಿಂಗೆ ನಾಚಿಕೆ ಆಗ್ತಾ ಇಲ್ವಾ ಎಂದು ಶೌರ್ಯ ಪ್ರಶ್ನಿಸಲು, ನಾಚಿಕೆ ಆಗ್ತಾ ಇದ್ದದ್ದಕ್ಕೆ ಆಗಲೇ ಅಷ್ಟು ಹೇಳಿದ್ದು, ಆದರೆ ನಿಂಗೆ ನನ್ನೆದುರು ಕಾಣುತ್ತಿರುವ ನಾಚಿಕೆ ಆ ನಿನ್ನ ಡಿಯರ್ ಎದುರಿಗೆ ಕಾಣಲೇ ಇಲ್ವಲ್ಲ ಎಂದು ಗದರಿದಂತೆ ನುಡಿದು ಅವನನ್ನು ಕೂರಿಸಿ ನಿಧಾನವಾಗಿ ಅವನ ಮೇಲೆ ಹದವಾದ ಬಿಸಿ ನೀರನ್ನು ಹಾಕುತ್ತಾಳೆ ಐಕ್ಯ.
ಸದ್ಯಕ್ಕೆ ಅವಳು ತನ್ನ ನಾಚಿಕೆಯನ್ನು ತೊರೆದು ಅವನಿಗೆ ತಾಯಾಗಿದ್ದಳು. ಪುಟ್ಟ ಮಕ್ಕಳಿಗೆ ನೀರು ಹಾಕುವ ಹಾಗೆಯೇ ಹಾಕುತ್ತಿದ್ದ ಹೆಣ್ಣು ಅವನ ಮೂಗು ಮುಖವನ್ನೆಲ್ಲ ತಿಕ್ಕಿ ತೊಳೆಯುವಾಗ ಅವಳನ್ನೇ ನೋಡುತ್ತಿದ್ದ ಶೌರ್ಯನ ಮನದಲ್ಲಿ ಶುರುವಾದ ಆಂದೋಲನದ ಬಗ್ಗೆ ಅವನಿಗೆ ಮಾತ್ರವೇ ಗೊತ್ತಿತ್ತು. ಯಾವುದೇ ಮುಜುಗರ ಹೇಸಿಗೆ ಹೇವರಿಕೆ ಇಲ್ಲದೆ ತನ್ನ ಗಂಡನ ದೇಹದ ಕೊಳೆಯನ್ನು ತಿಕ್ಕಿ ತೊಳೆದ ಹೆಣ್ಣು ಕೊನೆಯಲ್ಲಿ ಅವನಿಗೆ ಬ್ರಷ್ ಕೂಡ ಮಾಡಿಸುತ್ತಾಳೆ. ಸ್ನಾನವೆಲ್ಲ ಮುಗಿದು ಅವಳು ಅವನ ದೇಹವನ್ನು ಒರೆಸುವಾಗ, ಲೇ ಹೆಂಡ್ತಿ, ನಾನೀಗ ಅಡ್ವಾಂಟೇಜ್ ತೆಗೆದುಕೊಳ್ಳುವ ಸಲುವಾಗಿ ಈ ಶವರ್ನ ಆನ್ ಮಾಡಿದರೆ ನೀನೇನು ಮಾಡ್ತೀಯಾ? ಮೊದಲೇ ನೀನು ನನಗೆ ಅಡ್ವಾಂಟೇಜ್ ರಾಜ ಅಂತ ಹೆಸರು ಕೊಟ್ಟಿದ್ಯಲ್ಲ ಎಂದು ಪ್ರಶ್ನಿಸಿದ ಶೌರ್ಯ ಮೀಸೆಯನ್ನು ಕಚ್ಚಿದರೆ, ಸಿಂಪಲ್ ಗುರು, ಯಾವ ಕೈಯಲ್ಲಿ ಶವರ್ ತಿರುಗಿಸುತ್ತೀಯೋ ಆ ಕೈಗೆ ನನ್ನ ಬಾಯಿಂದ ಶಿಕ್ಷೆ ಕೊಡ್ತೀನಿ ಎನ್ನುತ್ತಾಳೆ ಐಕ್ಯ. ಹಾಗಾದರೆ ನೀನು ಕೊಡುವ ಶಿಕ್ಷೆ ನನಗೆ ಸಮ್ಮತವೇ ಹೆಂಡ್ತಿ ಎಂದವನು ಅವಳು ತನ್ನ ಮೈ ಒರೆಸುತ್ತಿದ್ದಂತೆಯೇ ಶವರ್ ತಿರುಗಿಸಿ ಬಿಡುತ್ತಾನೆ. ಥೂ ಕೇಡಿ ನನ್ನ ಮಗನೇ, ಮಾಡೋದೆಲ್ಲ ಬರೀ ಇಂಥದ್ದೇ ಕೆಲಸ, ಯಾರು ನಿಂಗೆ ಶೌರ್ಯ ಅಂತ ಹೆಸರಿಟ್ರೋ ಸೈಕೋನ್ ತಂದು ಎಂದು ಗದರಿದ ಐಕ್ಯ ಮೊದಲು ಶವರ್ ಆಫ್ ಮಾಡದೆ ಅವನ ಅಂಗೈಗೆ ಜೋರಾಗಿ ಕಚ್ಚಿದರೆ, ಅಯ್ಯೋ ಹೆಂಡ್ತಿ ಬಿಟ್ಟು ಬಿಡೆ, ನೀನು ಕೊಡುವ ಶಿಕ್ಷೆ ಇದು ಅಂತ ಗೊತ್ತಿರಲಿಲ್ಲ ನನಗೆ. ಬಾಯಿಂದ ಕೊಡೋದು ಸಿಹಿಯಾದ ಶಿಕ್ಷೆ ಅಂದುಕೊಂಡೆ, ಆದರೆ ಇದಾ ನಿಜವಾಗಿಯೂ ಕೈ ನೋಯುತ್ತಿದೆ, ಬಿಟ್ಟು ಬಿಡೆ, ಕೊನೆಯ ಪಕ್ಷ ಒಂದು ಕೈಯಾದರೂ ಸರಿಯಾಗಿರಲಿ ಎಂದವನು ನಾಟಕೀಯವಾಗಿ ಕಿರುಚಿದರೆ ಬೇಕೆಂದೇ ಅವನ ಅಂಗೈ ಮೇಲೆ ತನ್ನ ಹಲ್ಲುಗಳ ಅಚ್ಚನ್ನು ಊರಿಸಿದ ಅಚ್ಚು ಶವರ್ ಆಫ್ ಮಾಡುವ ಹೊತ್ತಿಗೆ ಸಂಪೂರ್ಣವಾಗಿ ಒದ್ದೆಯಾಗಿದ್ದಳು. ಅವಳು ಧರಿಸಿದ್ದ ತಿಳಿ ಹಳದಿ ಬಣ್ಣದ ಚೂಡಿದಾರ್ ಅವಳ ಮೈಗೆಲ್ಲ ಅಂಟಿ ಆ ಹುಡುಗಿಯ ಚಂದದ ಮೈಮಾಟ ಪ್ರದರ್ಶನ ಮಾಡುವಾಗ ಶೌರ್ಯನೋ ಎವೆಯಿಕ್ಕದಂತೆ ಅವಳನ್ನೇ ನೋಡುತ್ತಾ ಹತ್ತಿರ ಬರಲು ಮುಜುಗರದಿಂದ ತನ್ನ ಕೈಯನ್ನು ಅಡ್ಡ ಇಟ್ಟುಕೊಳ್ಳುವ ಐಕ್ಯ, ನಿಂದು ಬರೀ ಕೇಡಿ ಬುದ್ಧಿ ಆಯಿತು, ಆ ಟವಲ್ ಕೊಡು ಎಂದರೂ ಅವಳತ್ತ ಟವಲ್ ಚಾಚದ ಶೌರ್ಯನ ಕಣ್ಣುಗಳು ಅವಳ ದೇಹದ ಮೇಲೆಲ್ಲ ಹರಿದಾಡಲು ತಕ್ಷಣ ಅವನಿಗೆ ಬೆನ್ನು ಹಾಕಿ ನಿಂತು ಬಿಡುತ್ತಾಳೆ ಐಕ್ಯ. ಆಗ ಅವಳ ಸನಿಹ ಹೋದ ಶೌರ್ಯ ಒಂದು ಕೈಯಲ್ಲೇ ಅವಳನ್ನು ಬಳಸಿ ಅವಳ ಭುಜದ ಮೇಲೆ ಮುಖವಿಟ್ಟು, ಲೇ ಹೆಂಡ್ತಿ, ನಾನು ನಿನ್ನನ್ನು ಹೆಂಡ್ತಿ ಅಂತ ನೋಡೋಕೆ ಸಿದ್ಧವೇ ಇದ್ದೀನಿ, ನೀನು ಕೂಡ ಇವತ್ತಿಂದ ನನ್ನನ್ನು ಗಂಡ ಅಂತ ನೋಡಿದರೆ ಆಗಲ್ವಾ ಎಂದು ಪಿಸು ನುಡಿದು ಅವಳ ಕೆನ್ನೆಗೆ ಮುತ್ತಿನ ಮುದ್ರೆ ಒತ್ತಿದರೆ ಹಗುರಾಗಿ ಕಂಪಿಸಿದ ಐಕ್ಯ ತನ್ನೆರಡು ಕೈಗಳನ್ನು ಕೊರಳ ಬಳಿಯಲ್ಲಿ ಹಿಡಿದು ತನ್ನ ದೇಹವನ್ನು ಮುಚ್ಚಿಕೊಳ್ಳುವ ಪ್ರಯತ್ನ ಮಾಡುತ್ತಾ, ಅದು ಅದೇನು ಬೇಡ, ಸುಮ್ಮನೆ ಹೋಗು, ಈ ಸಮಯದಲ್ಲಿ ನಿಂಗೆ ಇದೆಲ್ಲ ಬೇಕಾ ಎಂದು ಬಿಡಿಬಿಡಿಯಾಗಿ ನುಡಿಯಲು ಅವಳನ್ನು ಬಳಸಿದ ಭಂಗಿಯಲ್ಲೇ ಬದಲಿಸಿ ಬದಲಿಸಿ ಅವಳ ಕೆನ್ನೆಗಳನ್ನು ಮುದ್ದಿಸುವ ಶೌರ್ಯ ತನ್ನ ಕೈಯನ್ನು ಮೃದುವಾಗಿ ಅವಳ ದೇಹದ ಮೇಲೆ ಹರಿಬಿಡುತ್ತಾ, ಏನಾಗಲ್ಲ ಹೆಂಡ್ತಿ, ಇನ್ನೆಷ್ಟು ದಿನ ನಾವು ಹೀಗೆ ಇರೋದು ಹೇಳು, ನಂಗೂ ಮಗಳನ್ನು ನೋಡುವ ಆಸೆ ಇದೆ ಎನ್ನುತ್ತಾ ಅವಳ ಕೊರಳ ಬದಿಯನ್ನು ಮೃದುವಾಗಿ ಕಚ್ಚಿದ್ದ.
ಅವನ ತುಂಟಾಟದ ಈ ಚರ್ಯೆಗೆ ಅವಳ ಉಸಿರಾಟದ ಗತಿ ಏರುಪೇರಾಗಿ ಹೋಗಿತ್ತು. ದೇಹದ ರಕ್ತವೆಲ್ಲ ಒಮ್ಮೆಲೆ ಮುಖಕ್ಕೆ ಪ್ರವಹಿಸಿದಂತೆ ಅವಳ ಮುಖವೆಲ್ಲ ಕೆಂಪಾಗಿ ಹೋಗಿತ್ತು. ಅವಳ ತನುವಿನ ನವಿರು ಕಂಪನ ಏರುಪೇರಾದ ಉಸಿರಾಟದ ಲಯ ಅವನ ಅರಿವಿಗೆ ಬಂದಾಗ ತನ್ನ ಮುದ್ದಿಸುವಿಕೆಯನ್ನು ಮತ್ತಷ್ಟು ಹೆಚ್ಚು ಮಾಡಿದ್ದ ಶೌರ್ಯ. ಅವಳನ್ನು ನಿಧಾನವಾಗಿ ತನ್ನತ್ತ ತಿರುಗಿಸಿಕೊಂಡರೂ ತನ್ನೆದೆಗೆ ಅಡ್ಡಲಾಗಿ ಹಿಡಿದಿದ್ದ ಕೈಯನ್ನು ಸರಿಸದ ಐಕ್ಯ ತಗ್ಗಿಸಿದ ತಲೆಯನ್ನು ಕೂಡ ಮೇಲೆತ್ತದೆ ಹೋದಾಗ ಅವಳ ಗಲ್ಲವನ್ನು ಹಿಡಿದೆತ್ತಿದ ಶೌರ್ಯ ನಾಚಿಕೆಯಿಂದ ಕೆಂಪಾದ ಅವಳ ಮುದ್ದು ಮೊಗವನ್ನು ದಿಟ್ಟಿಸಿ ನೋಡುತ್ತಾ, you are so beautiful ಹೆಂಡ್ತಿ ಎಂದು ಮತ್ತೆ ಪಿಸುನುಡಿದು ಅವಳ ಕೊರಳ ಒನಪಿಗೆ ಮುತ್ತಿಟ್ಟರೆ ಹಂತ ಹಂತವಾಗಿ ಅವನಿಗೆ ಸೋಲುತ್ತಿದ್ದ ಐಕ್ಯ ಗಟ್ಟಿಯಾಗಿ ಕಣ್ಣು ಮುಚ್ಚುತ್ತಾಳೆ. ಮೊದಲು ಅವಳ ಗಲ್ಲಕ್ಕೆ ಮುತ್ತಿಟ್ಟು ನಂತರ ಅವಳ ಮುಚ್ಚಿದ ಕಣ್ಣೆವೆಗಳ ಮೇಲೂ ಚುಂಬಿಸುವ ಮೂಲಕ ಅವಳ ಕಣ್ತೆರೆಸಿದ ಶೌರ್ಯ ನಿಧಾನವಾಗಿ ಅವರಿಬ್ಬರ ದೇಹದ ನಡುವೆ ಅಡ್ಡಲಾಗಿದ್ದ ಅವಳ ಕೈಯನ್ನು ಸರಿಸಿ ಅವಳ ತುಟಿಗಳತ್ತ ಬಾಗಿದರೆ ಕಣ್ಮುಚ್ಚುವ ಮೂಲಕ ಶರಣಾಗುತ್ತಾಳೆ ಐಕ್ಯ. ತಡಮಾಡದೆ ಅವಳ ಅಧರಗಳಿಗೆ ಲಗ್ಗೆ ಇಟ್ಟ ಶೌರ್ಯ ಇಂದು ತಮ್ಮಿಬ್ಬರ ನಡುವಿನ ಎಲ್ಲ ಅಂತರವನ್ನು ತೊಡೆದು ಹಾಕುವ ಮನಸ್ಸು ಮಾಡಿದವನಂತೆ ಅಧರಗಳ ಬೆಸುಗೆಯನ್ನು ದೀರ್ಘವಾಗಿಸುತ್ತಾ ಹೋದಂತೆ ಐಕ್ಯ ಕೂಡ ಅವನಿಗೆ ಸ್ಪಂದಿಸಿದ್ದಳು. ಆದರೆ ಅವಳನ್ನು ತನ್ನಲ್ಲಿ ಒಂದಾಗಿಸಿಕೊಳ್ಳುವ ಆತುರದಲ್ಲಿ ತನ್ನ ಬಲಗೈಯಲ್ಲಿ ಅವಳನ್ನು ಬಳಸಲು ನೋಡಿದವನು ನೋವಿಗೆ ಅಮ್ಮಾ ಎಂದು ಕಿರುಚಿದ ಕೂಡಲೇ ವಾಸ್ತವಕ್ಕೆ ಬಂದ ಐಕ್ಯ ಏನಾಯಿತು ಎನ್ನುತ್ತಾ ಅವನಿಂದ ದೂರ ಸರಿದು ತಕ್ಷಣ ಟವಲ್ ತೆಗೆದು ತನ್ನ ಮೇಲೆ ಹಾಕಿಕೊಂಡು ಅವನ ಕೈ ನೋಡುತ್ತಾ ಶಾರ್ಟ್ಸ್ ಮತ್ತು ಪ್ಯಾಂಟ್ ಹಾಕೊಂಡು ಬಾ ಎಂದು ಅವಸರವಾಗಿ ಅಲ್ಲಿಂದ ಹೋಗಲು ನೋಡುವಾಗ ಥಟ್ಟನೆ ಅವಳ ಕೈ ಹಿಡಿಯುತ್ತಾನೆ ಶೌರ್ಯ. ಅವನತ್ತ ನೋಡದೆಯೇ ಬಿಡು ಶೌರ್ಯ ಎಂದವಳನ್ನು ಹಾಗೆ ಹಿಮ್ಮುಖವಾಗಿ ಸೆಳೆದ ಶೌರ್ಯ, ಲೇ ಹೆಂಡ್ತಿ ಇಷ್ಟೇನಾ, ಇದಕ್ಕೂ ಮುಂದೆ ಹೋಗೋದು ಬೇಡ್ವಾ ಎಂದು ಪಿಸುನುಡಿದು ಮತ್ತೆ ಅವಳ ಕೆನ್ನೆಗೆ ಮುತ್ತುಗಳ ಉಡುಗೊರೆ ಕೊಡಲು ಅವನತ್ತ ತಿರುಗಿದ ಹೆಣ್ಣು, ನನ್ನನ್ನು ಪ್ರೀತಿ ಮಾಡ್ತೀಯಾ, do you love me ಎಂದು ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೇರವಾಗಿ ಪ್ರಶ್ನೆ ಮಾಡಲು ಒಂದೆರಡು ನಿಮಿಷ ಅವಳನ್ನೇ ನೋಡಿದವನು ಅಡ್ಡಡ್ಡ ತಲೆಯಾಡಿಸಿದರೆ, ಪ್ರೀತಿ ಇಲ್ಲದ ದಾಂಪತ್ಯ ವ್ಯಭಿಚಾರಕ್ಕೆ ಸಮ ಅಂತ ಯಾವುದೋ ಬುಕ್ನಲ್ಲಿ ಓದಿದ್ದೀನಿ ನಾನು. ಎಷ್ಟೋ ದಂಪತಿಗಳು ಈ ರೀತಿಯ ಪ್ರೀತಿ ಇಲ್ಲದ ದಾಂಪತ್ಯದ ದೋಣಿಯಲ್ಲಿ ಪಯಣಿಗರಾಗಿರಬಹುದು ಶೌರ್ಯ, ಆದರೆ ಆ ರೀತಿಯ ದಾಂಪತ್ಯ ನನಗೆ ಒಪ್ಪಿಗೆ ಇಲ್ಲ. ನೀನು ಪ್ಯಾಂಟ್ ಹಾಕ್ಕೊಂಡು ಬಾ ಎಂದು ಗಂಭೀರವಾಗಿ ನುಡಿದ ಹೆಣ್ಣು ಆಚೆಗೆ ಬಂದು ಅವನು ಬರುವ ಮೊದಲೇ ಬಟ್ಟೆ ಬದಲಾಯಿಸುತ್ತಾಳೆ. ಕೆಲ ಹೊತ್ತಿನ ನಂತರ ಹೊರಗೆ ಬಂದವನಿಗೆ ನಾಜೂಕಾಗಿ ಶರ್ಟ್ ಹಾಕಿ ಇಲ್ಲೇ ಇರು ಬಂದೆ ಎಂದವಳು ಕೆಳಗೆ ಹೋಗಲು ನೋಡುವಾಗ ಒಬ್ಬನೇ ಕುಳಿತು ನಾನೇನು ಮಾಡಲಿ, ನಾನು ಕೂಡ ಬರ್ತೀನಿ ಎನ್ನುತ್ತಾ ಅವನು ಸಹ ಅವಳ ಹಿಂದೆಯೇ ಹೋಗುತ್ತಾನೆ. ಅವನಿಗೋಸ್ಕರ ಮಾಡಿದ್ದ ಕ್ಯಾರೆಟ್ ಹಲ್ವಾ ಕೊಟ್ಟು ತಾನೂ ಕೂಡ ಅವನ ಜೊತೆಯೇ ತಿನ್ನುತ್ತಾಳೆ ಐಕ್ಯ.
ನಿಮಿಷಗಳ ಹಿಂದಷ್ಟೇ ನಡೆದ ಘಟನೆಯಿಂದ ಇಬ್ಬರಿಗೂ ಹೆಚ್ಚಿನ ಮುಜುಗರವಾದಂತೇನೂ ಇಲ್ಲ. ಆದರೂ ಅವನ ಮುಖ ನೋಡಲು ಅವಳು ಹಿಂದೇಟು ಹಾಕುತ್ತಿದ್ದಳು. ಆದರೆ ಅವನು ಮಾತ್ರ ಅವಳ ಮೇಲಿಂದ ಕಣ್ಣು ಸರಿಸುವ ಪ್ರಯಾಸ ಪಡುವ ಗೋಜಿಗೂ ಹೋಗಲಿಲ್ಲ. ಹಲ್ವಾ ತಿಂದ ನಂತರ ರಾತ್ರಿಗೆ ಅಡುಗೆ ಏನು ಮಾಡಲಿ ಶೌರ್ಯ ಎಂದವಳು ಪ್ರಶ್ನಿಸಿದರೆ, ಫೀಲಿಂಗ್ಸ್ನ ಕಂಟ್ರೋಲ್ ಮಾಡಿಕೊಳ್ಳುವ ಏನಾದರೂ ಅಡುಗೆ ಇದ್ದರೆ ಅದನ್ನೇ ಮಾಡು ಹೆಂಡ್ತಿ ಎನ್ನುತ್ತಾನೆ ಶೌರ್ಯ. ತಕ್ಷಣ ಅವಳು ಪ್ರಶ್ನಾರ್ಥಕವಾಗಿ ಅವನತ್ತ ನೋಡಲು, ನೀನು ನರ್ಸಲ್ವಾ, ಹಾಗಾಗಿ ಅದೆಲ್ಲ ಚೆನ್ನಾಗೇ ಗೊತ್ತಿರಬೇಕಲ್ಲ ಅಂತ ಹೇಳಿದೆ. ಆ ರೀತಿ ಯಾವುದಾದ್ರೂ ಅಡುಗೆ ಇದ್ದರೆ ಅದನ್ನೇ ಮಾಡು ಹೆಂಡ್ತಿ, ಯಾಕೋ ನನಗೆ ಫೀಲಿಂಗ್ಸ್ನ ಕಂಟ್ರೋಲ್ ಮಾಡೋಕ್ಕೆ ಕಷ್ಟ ಆಗ್ತಾಯಿದೆ, ಮೈಯಲ್ಲಿ ಏನೋ ಒಂದು ರೀತಿ ಆಗ್ತಾಯಿದೆ ಎಂದವನು ಅವಳ ಹತ್ತಿರ ಬಂದರೆ, ಆ ರೀತಿ ಯಾವ ಅಡುಗೆನೂ ಇಲ್ಲ, ಏನೋ ಫಸ್ಟ್ ಟೈಮ್ ನೀನು ಹೆಣ್ಣನ್ನು ಮುಟ್ಟಿದ್ದು ಅನ್ನೋ ಹಾಗೆ ಆಡಬೇಡ, ಹೋಗಿ ತಣ್ಣೀರ ಶವರ್ ಆನ್ ಮಾಡಿ ನಿಲ್ಲು, ಆಮೇಲೆ ಬಂದು ಬಟ್ಟೆ ಬದಲಿಸುತ್ತೇನೆ ಎಂದು ಗಂಭೀರವಾಗಿ ನುಡಿದು ಐಕ್ಯ ಅಡುಗೆ ಮನೆಗೆ ಹೋದರೆ, ಕೆಲ ನಿಮಿಷ ಬಿಟ್ಟು ತಾನೂ ಕೂಡ ಅಲ್ಲಿಗೆ ಹೋದ ಶೌರ್ಯ, ಕೂತು ಕೂತು ಬೆನ್ನು ನೋವು ಬಂತು ಹೆಂಡ್ತಿ, ಮತ್ತೆ ಹಾಗಲಕಾಯಿ ಪಲ್ಯ ಮಾಡ್ತಾ ಇದೀಯಾ ಎಂದು ಪ್ರಶ್ನಿಸುತ್ತಾ ಹಸಿ ಹಾಗಲಕಾಯಿಯ ತುಂಡನ್ನು ಬಾಯಿಗೆ ಹಾಕಿ ಚಪ್ಪರಿಸಿ ತಿನ್ನುವಾಗ ಮುಖ ಕಿವುಚಿ ಅವನನ್ನೇ ನೋಡಿದವಳು, ಪಲ್ಯಕ್ಕೆ ದೋಸೆ ಮಾಡ್ತೀನಿ ಎಂದಾಗ ಸರಿ ಎಂದರೂ ಮತ್ತೆ ಮತ್ತೆ ಹಾಗಲಕಾಯಿ ತಿನ್ನುತ್ತಾನೆ ಶೌರ್ಯ. ಶೌರ್ಯ ಇಷ್ಟಪಡುವಂತೆ ಚೂರು ಬೆಲ್ಲ ಹಾಕಿ ಹಾಗಲಕಾಯಿ ಪಲ್ಯ ಮಾಡಿದ ಐಕ್ಯ ಬಿಸಿ ಬಿಸಿ ದೋಸೆ ಮಾಡುತ್ತಾ ತಾನೇ ಅವನಿಗೆ ತಿನ್ನಿಸುತ್ತಾ, ನಾನೊಂದು ಪ್ರಶ್ನೆ ಕೇಳಿದರೆ ಸತ್ಯ ಹೇಳ್ತೀಯ ತಾನೇ ಎನ್ನಲು, ಅದೇನು ಕೇಳೆ ಹೆಂಡ್ತಿ ಎಂದವನು ಹೊಟ್ಟೆಯ ಪೂಜೆಗೆ ಗಮನ ಕೊಡುವಾಗ, ನೀನು ಇದುವರೆಗೂ ಯಾರನ್ನಾದರೂ ಪ್ರೀತಿ ಮಾಡಿದ್ಯಾ ಶೌರ್ಯ ಎಂದು ಪ್ರಶ್ನಿಸುತ್ತಾಳೆ. ಥಟ್ಟನೆ ಇಲ್ಲ, ಇದುವರೆಗೂ ನನಗೆ ಯಾರ ಮೇಲೂ ಪ್ರೀತಿಯಾಗಿಲ್ಲ ಎಂದವನ ಮಾತಿಗೆ ತುಸು ಸಪ್ಪೆಯಾದರೂ, ಹೌದಾ, ಅಟ್ಲೀಸ್ಟ್ ಯಾವುದಾದ್ರೂ ಹುಡುಗಿಯ ಮೇಲೆ ಕ್ರಶ್ ಆಗಿತ್ತಾ, ಇವಳನ್ನು ಪ್ರೀತಿಸಬೇಕು, ಮದುವೆ ಆಗಬೇಕು ಅಂತ ಹೊಸದಾದ ಭಾವ ಮೂಡಿತ್ತ ನಿನ್ನಲ್ಲಿ? ಅಂದರೆ ಕೆಲವು ವರ್ಷಗಳ ಹಿಂದೆ ಏನಾದರೂ ಯಾವುದಾದ್ರೂ ಹುಡುಗಿ ಇಷ್ಟ ಆಗಿದ್ರೆ ಎಂದು ಅವಳು ಮತ್ತೊಂದು ಪ್ರಶ್ನೆ ಇಟ್ಟಾಗ, ಕೆಲವು ವರ್ಷಗಳ ಹಿಂದೆ ಒಂದು ಹುಡುಗಿಯ ಮೇಲೆ ಸಣ್ಣದಾಗಿ ಕ್ರಶ್ ಏನೋ ಆಗಿತ್ತು ಹೆಂಡತಿ, ಬಟ್ ಲವ್ವರೆಗೂ ಹೋಗಿರಲಿಲ್ಲ, ನನಗೆ ಯಾವ ಹೆಣ್ಣಿನ ಮೇಲೂ ಪ್ರೀತಿಯ ಭಾವ ಹುಟ್ಟಲೇ ಇಲ್ಲ ಎಂದವನು ಅವಳನ್ನೇ ನೋಡಲು ಮತ್ತೆ ಸಪ್ಪೆ ಮೋರೆ ಮಾಡುವ ಐಕ್ಯ ಹೌದಾ ಎನ್ನುತ್ತಾ ಮತ್ತೊಂದು ದೋಸೆ ತಿನ್ನಿಸಲು ಮುಂದಾಗುತ್ತಾಳೆ. ನನ್ನೊಬ್ಬನಿಗೆ ತಿನ್ನಿಸುವ ಬದಲು ನೀನು ಕೂಡ ತಿನ್ನು ಹೆಂಡ್ತಿ ಎಂದವನು ಅವಳು ಅವನ ಮಾತಿನಂತೆಯೇ ಒಂದೇ ತಟ್ಟೆಯಲ್ಲಿ ಅವನಿಗೆ ತಿನ್ನಿಸುತ್ತಾ ತಾನು ಕೂಡ ತಿನ್ನುವಾಗ, ನಿನಗೆ ಯಾರ ಮೇಲಾದರೂ ಕ್ರಶ್ ಅಥವಾ ಲವ್ ಆಗಿತ್ತ ಹೆಂಡ್ತಿ ಎಂದಾಗ ಹೌದೆಂದು ಉದ್ದುದ್ದ ತಲೆಯಾಡಿಸಿದ ಹುಡುಗಿ, ಒಬ್ಬನ ಮೇಲೆ ಕ್ರಶ್ ಆಗಿತ್ತು ಶೌರ್ಯ, ಆದರೆ ಅವನು ಇದ್ದಕ್ಕಿದ್ದಂತೆ ನನ್ನನ್ನು ಅವಾಯ್ಡ್ ಮಾಡಲು ಶುರು ಮಾಡ್ದ. ಹೋಗಲಿ ಬಿಡು, ಈಗ ಆ ಮಾತು ಯಾಕೆ, ನೀನು ಬೇಗ ಬೇಗ ತಿಂದು ಮಾತ್ರೆ ಕುಡಿ ಎಂದು ಅವನಿಗೆ ಹೊಟ್ಟೆ ತುಂಬ ತಿನ್ನಿಸಿ ಮಾತ್ರೆ ಕುಡಿಸಿದವಳು ಅವನ ಕೈಯನ್ನು ತನ್ನ ಭುಜದ ಸುತ್ತ ಹಾಕಿಕೊಂಡು ಮನೆಯ ಅಂಗಳದಲ್ಲೆಲ್ಲ ಚೆನ್ನಾಗಿ ವಾಕ್ ಮಾಡಿಸುತ್ತಾಳೆ.
ರೂಮಿಗೆ ಹೋದ ನಂತರ, ಶೌರ್ಯ ನಿಂಗೆ ಪೆಟ್ಟಾಗಿದೆಯಲ್ಲ, ಹಾಗಾಗಿ ನಾನು ಆ ಪುಟ್ಟ ಸೋಫಾ ಮೇಲೆ ಮಲಗುತ್ತೇನೆ, ನೀನೊಬ್ಬನೇ ಬೆಡ್ ಮೇಲೆ ಮಲಗು ಆಯಿತಾ? ಏನಾದರೂ ಬೇಕು ಅನಿಸಿದರೆ, ಅಂದರೆ ನೀರು ಬೇಕು ಅಥವಾ ಬಾತ್ರೂಮ್ಗೆ ಹೋಗಬೇಕು ಅನಿಸಿದರೆ ನನ್ನನ್ನು ಕರೆದರೆ ಸಾಕು, ಈಗ ಮಲಗು ಎನ್ನುತ್ತಾ ನಿಧಾನವಾಗಿ ಅವನನ್ನು ಮಲಗಿಸಿದ ಐಕ್ಯ ಗುಡ್ ನೈಟ್ ಎಂದರೆ ಮುಖ ದುಮ್ಮಿಸಿಕೊಂಡೇ ಗುಡ್ ನೈಟ್ ಎನ್ನುತ್ತಾನೆ ಶೌರ್ಯ. ಆದರೆ ಅವಳು ಸೋಫಾ ಮೇಲೆ ಮಲಗಿ ಕಾದಂಬರಿ ಓದುವಾಗ ಹೆಂಡತಿ ನನಗೆ ಚಳಿಯಾಗುತ್ತಿದೆ ಎನ್ನುತ್ತಾನೆ. ಈಗಾಗಲೇ ಅವನ ಮೇಲೆ ಬೆಡ್ಶೀಟ್ ಹೊದೆಸಿದ್ದರೂ ಅವನು ಚಳಿ ಎಂದಾಗ ಮತ್ತೊಂದು ಬೆಡ್ಶೀಟ್ ಹಾಕಿ ಮತ್ತೊಮ್ಮೆ ಗುಡ್ ನೈಟ್ ಹೇಳಿ ಕಾದಂಬರಿ ಪುಸ್ತಕದ ಕಡೆ ಗಮನ ಕೊಡುವ ಹುಡುಗಿಗೆ ಅವನ ಕಡೆಯಿಂದ ಮತ್ತೊಮ್ಮೆ ಚಳಿಯಾಗುತ್ತಿದೆ ಎನ್ನುವ ಸೂಚನೆ ಸಿಕ್ಕಿತ್ತು. ಆಗಲೂ ಬೇಸರಿಸದೆ ಮೂರನೇ ಬೆಡ್ಶೀಟ್ ಹಾಕುತ್ತಾಳೆ. ಆದರೂ ಅವನ ಚಳಿ ಹೆಚ್ಚುತ್ತಲೇ ಇದೆ ಎನ್ನುವಂತೆ ನಾಲ್ಕನೇ ಬಾರಿಯೂ ನನಗೆ ಚಳಿಯಾಗುತ್ತಿದೆ ಎನ್ನುವ ಶೌರ್ಯನನ್ನೇ ಗುರಾಯಿಸಿ ನೋಡುವವಳು, ಅಷ್ಟೊಂದು ಚಳಿಯಾಗ್ತಾ ಇದೆಯಾ? ನನಗೇನೋ ಚಳಿಯ ಅನುಭವವೇ ಆಗ್ತಾ ಇಲ್ವಲ್ಲ ಎನ್ನುತ್ತಾ ಎ ಸಿ ಆಫ್ ಮಾಡಿ ನಾಲ್ಕನೆಯ ಬೆಡ್ಶೀಟ್ ಕೂಡ ಹೊದೆಸುತ್ತಾ, ಇನ್ನಾದರೂ ಮಲಗು ಶೌರ್ಯ, ನಾನು ಅದೊಂದು ಬುಕ್ ಕಂಪ್ಲೀಟ್ ಮಾಡ್ತೀನಿ, ಕ್ರೈಮ್ ಥ್ರಿಲ್ಲರ್ ಕಥೆ ಎಂದವಳು ಮತ್ತೆ ಸೋಫಾ ಕಡೆಗೆ ಬರುತ್ತಾಳೆ. ಅವಳ ಮಾತಿಗೆ ಒಪ್ಪಿದ ಶೌರ್ಯ ಸರಿಯಾಗಿ ಐದು ನಿಮಿಷದವರೆಗೂ ಸುಮ್ಮನೆ ಇರ್ತಾನೆ. ಆದರೆ ಐದು ನಿಮಿಷದ ನಂತರ, ಲೇ ಹೆಂಡ್ತಿ ನನಗೆ ಚಳಿ ಆಗ್ತಾ ಇದೆ ಎಂದವನ ಮೇಲೆ ಐದನೇ ಬೆಡ್ಶೀಟ್ ಹಾಸಿದ ಐಕ್ಯ ತುಸು ಕೋಪದಿಂದ, ಇಷ್ಟರ ಮಟ್ಟಿಗೆ ಬೆವರ್ತಾ ಇದೆಯಾ, ಆದರೂ ಅದೆಂಥ ಚಳಿ ನಿಂಗೆ ಎಂದರೆ, ಬೆಂಕಿ ಅಂತ ಹುಡುಗಿ ಪಕ್ಕದಲ್ಲಿದ್ದರೆ ಚಳಿ ಕಡಿಮೆ ಆಗಬಹುದೇನೋ ಅನಿಸುತ್ತೆ ಅಂತ ಆಗಿನಿಂದಲೂ ಹೇಳ್ತಾ ಇದ್ದೀನಿ, ಆದರೆ ನೀನು ಕೆಲವೊಂದು ವಿಷಯದಲ್ಲಿ ಟ್ಯೂಬ್ಲೈಟ್ ಅಂತ ಯಾವನಿಗೆ ಗೊತ್ತಿತ್ತು? ಇಷ್ಟು ಹೇಳಿದರೂ ಅರ್ಥವೇ ಆಗಲಿಲ್ಲ ಎಂದ ಶೌರ್ಯ ನಗುವ ರೀತಿಯಲ್ಲೇ ಅರ್ಥ ಮಾಡಿಕೊಂಡ ಐಕ್ಯ, ಕೇಡಿ ಹುಡುಗನಿಗೆ ಪೆಟ್ಟು ಬಿದ್ದಿದ್ದೇ ಬಿದ್ದಿದ್ದು, ಟ್ಯೂಬ್ಲೈಟ್ ಚೆನ್ನಾಗೇ ಉರಿಯುತ್ತಿದೆ ಅನಿಸುತ್ತೆ, ಮೊದಲು ವಾಸಿಯಾಗು ನೀನು, ಮತ್ತೆ ನಿನಗಿದೆ ಎನ್ನುತ್ತಾ ಅವನ ಮೇಲಿಂದ ಎಲ್ಲ ಬೆಡ್ಶೀಟ್ ಸರಿಸಿ ಅವನ ಪಕ್ಕವೇ ಅಡ್ಡಾದರೆ, ಲೇ ಹೆಂಡ್ತಿ ಎ ಸಿ ಆನ್ ಮಾಡು ಎನ್ನುತ್ತಾನೆ ಶೌರ್ಯ. ಏನೂ ಎಂದ ಐಕ್ಯ ಹುಬ್ಬು ಸಂಕುಚಿಸಿದರೆ ಸುಂದರ ಮುಗುಳ್ನಗುವೆ ಅವನ ಉತ್ತರ. ಕೇಡಿ ನೀನು ಎಂದು ತಾನೂ ಸಹ ನಕ್ಕು ಎ ಸಿ ಆನ್ ಮಾಡಿದ ಐಕ್ಯ ಅವನಿಗೊಂದು ಬೆಡ್ಶೀಟ್ ಹೊದೆಸಿ ತಾನೊಂದು ಹೊದ್ದು, ಈಗ ಸಮಾಧಾನ ಆದರೆ ಮಲಗು, ಗುಡ್ ನೈಟ್ ಎಂದು ನಕ್ಕರೆ ಪ್ರತಿಯಾಗಿ ನಗುತ್ತಾ ಗುಡ್ ನೈಟ್ ಹೇಳಿದ್ದ ಶೌರ್ಯ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.